ಡಾಕ್ಟರ್ ಅಬ್ಬಾಸಲಿ ತಾತನವರ ಪಾದಂಗಳಿಗೆ ಪರಂಬಟ್ಟು ಈ ದಿನ ವಿಶ್ವದರ್ಶನ ದಿನಪತ್ರಿಕೆಯ ಎಕ್ಸ್ಕ್ಲೂಸಿವ್ ಡೈರಿಯನ್ನು ಕೂಡ ಬಿಡುಗಡೆ ಮಾಡಲಾಗ್ತಿದೆ. ಈ ಒಂದು ಡೈರಿಯನ್ನ ಬಿಡುಗಡೆಗೆ ಈ ಒಂದು ಮಸೀದಿಯ ಮುಂದಿನ ತಾತನವರು ಅನಿಸ್ಕೊಂಡಿರ್ತಕ್ಕಂಥ ನಮ್ಮ ಅಬ್ಬಾಸಲಿ ತಾತನವರ ವರಪುತ್ರರು ಆಗಿರುವ ಸುಪುತ್ರರು ಆಗಿರುವಂಥ ಶ್ರೀ ಸೈಯದ್ ಅಬ್ಬಾಸಲಿ
ಒಂದು ಒಂದು ಎತ್ತಿಡಿ ಎತ್ತಿಡಿ.
ಒಂದು ಕೊಡು, ಕೈಗೆ ಒಂದು ಕೊಡು,
ತಾತನವರಿಗೂ ತಾತನವರ ಪಾದಂಗಳಿಗೆ ಪರಂಬಟ್ಟು, ಅದೇ ಥರದಲ್ಲಿ ಭಾಷಪ್ಪ ತಾತನವರ ಪಾದಂಗಳಿಗೆ ಪರಂಬಟ್ಟು ಇಂದಿನ
ಅದು ಒಂದು ಓಪನ್ ಮಾಡಿ.
ಒಂದು ಓಪನ್ ಅಂತ ಮಾಡ ಅನ್ನೋ.
ವಿಶ್ವದರ್ಶನ ಪತ್ರಿಕೆಯ ಒಂದು 2025ರ ಒಂದು ಡೈರಿಯನ್ನ ಬಿಡುಗಡೆ ಸಮಾರಂಭ ಕೂಡ ಇರ್ತದೆ. ಈ ನಾಡಿನಲ್ಲಿ ಹಲವಾರು ಶರಣರು ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಆ ಹಲವಾರು ಶರಣರ ಸೇವೆಯಲ್ಲಿ ಕೂಡ ನಮ್ಮ ಒಂದು ಸರ್ವಧರ್ಮ ಸಮಾನತೆಯನ್ನ ಸಾರಿರುವಂತ ಗೋನ್ವಾರದ ಡಾಕ್ಟರ್ ಗಫೂರ್ ಸಾಬ್ ತಾತನವರ ಒಂದು ಡೈರಿ ಇದರಲ್ಲಿ ಕೂಡ ಹೆಸರನ್ನು ಕೂಡ ಸೇರ್ಪಡೆ ಆಗಿರ್ತದೆ. ತಾವೆಲ್ಲರೂ ಕೂಡ ಈ ಡೈರಿ 250 ರೂಪಾಯಿಗಳು ಇರ್ತದೆ. ತಾವೆಲ್ಲರೂ ತೆಗೆದುಕೊಂಡು ಓದಿ ಮತ್ತು ದಿನನಿತ್ಯದ ಮನೆ ಕೆಲಸಗಳಿಗೂ ಕೂಡ ಅಂದ್ರೆ ಬರೆದಿಡ್ಲಿಕ್ಕೆ ಕೆಲವೊಂದು ವಿಚಾರಗಳು ಕೂಡ ಅನುಕೂಲ ಆಗ್ತದೆ.
ಅದೊಂದೇ.
ಪರಮ ಪೂಜ್ಯರ ಅಂದ್ರೆ ಈ ನಾಡಿನ ಎಲ್ಲಾ ಶರಣರ ಒಂದು ಚರಿತ್ರೆ ಇರೋದ್ರಿಂದ ನಮ್ಮ ಒಂದು ಗಫೂರ್ ಸಾಬ್ ತಾತನವರ ಒಂದು ಚರಿತ್ರೆ ಕೂಡ ಇಲ್ಲಿ ಇರುವಂಥದ್ದು. ಅದನ್ನ 2025ರಲ್ಲಿ ನಮ್ಮ ಕವಿಗಳು ಈ ನಾಡಿನ ಈ ಭಾಗದ ಹೆಸರಾಂತ ಕವಿಗಳಾಗಿರುವಂಥ ಮಾಂತೇಶ್ ಕವಿಗಳು ಬಹಳಷ್ಟು ಶ್ರಮಪಟ್ಟು ಇದನ್ನ ರೆಡಿ ಮಾಡಿ ಬಿಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾತನವರು ಕೂಡ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಅಂದ್ರೆ ಈ ಸಂದರ್ಭದಲ್ಲಿ ಕೂಡ ನಾವೆಲ್ಲರೂ ಕೂಡ ಕೃತಜ್ಞರಾಗಿ ಈ ಒಂದು ವಿಶ್ವದರ್ಶನ ಪತ್ರಿಕೆಯಲ್ಲಿ ನಮ್ಮ ತಾತನವರ ಒಂದು ಇದು ಪವಾಡ ಸರ್ವಧರ್ಮ ಸಮನ್ವಯತೆಯನ್ನ ನಾವೆಲ್ಲರೂ ನೆನೆಸ್ಕೊಂಡು ಇದೇ ತರ ದೇಶದಲ್ಲಿ ಕೂಡ ಐಕ್ಯತೆಯಿಂದ ಬಾಳೋಣ ಅನ್ನುವಂಥ ಸಂದೇಶ ಕೂಡ ಇದರಲ್ಲಿ ಇರುವಂಥದ್ದು. ಅದಕ್ಕೆ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ನೀಡಿರುವಂತ ಈ ಒಂದು ಸರಳ ವೇದಿಕೆಯ ಎಲ್ಲ ಪರಮ ಭಕ್ತ ಈ ಒಂದು ಮಠದ ಭಕ್ತಾದಿಗಳಿಗೂ ಅದೇ ಥರದಲ್ಲಿ ಎಲ್ರಿಗೂ ಕೂಡ ನಾನು ಆಭಾರಿಯಾಗಿ ಇರ್ತೇನೆ. ಈ ಒಂದು ಡೈರಿಗಳು ಬೇಕಾದ ಪಕ್ಷದಲ್ಲಿ ಇಲ್ಲಿ ನಮ್ಮ ನಾಲ್ಗಂದಿನ್ನಿ ಹನುಮಪ್ಪ ಅವರ ಕಾರ್ಯಕರ್ತ ಸರ್ವ ಸದಸ್ಯರು ಕಾರ್ಯಕರ್ತರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯದ ಹಲವು ಶರಣರ
ಏನು ನಿಂದ್ರಬೇಡ್ರಿ, ಸ್ವಲ್ಪ ಹಿಂದಕ್ಕೆ ಸರಿ ಎಲ್ಲಾರು ಈ ಕಡೆ ಬರ್ರಿ.
ಸಂಕ್ಷಿಪ್ತ ಚರಿತ್ರೆ ಮತ್ತು ಶರಣರ ಭಾವಚಿತ್ರಗಳನ್ನು ಮತ್ತು ವಿಶ್ವದರ್ಶನ ಪತ್ರಿಕೆ ಸಂಪಾದಕರಾದ ಎಸ್.ಎಸ್.
ಸ್ವಲ್ಪ ಹಿಂದ್ ಸರಿ.
ಪಾಟೀಲ್ ಅವರ ಸಾರಥ್ಯದಲ್ಲಿ ನ್ಯಾಷನಲ್ ಐಕಾನ್ ಅವಾರ್ಡಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಶರಣರ ಡೈರಿಯಲ್ಲಿ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿ ಅವರ Abbasali Thathanavara ದೇವಸ್ಥಾನ ಗೋನ್ವಾರ್ ಇವರ ಚರಿತ್ರೆ ಪ್ರಿಂಟ್ ಆಗಿರುವುದರಿಂದ ಆ ಡೈರಿಯನ್ನು ಬಿಡುಗಡೆ ಸಮಾರಂಭ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಪುತ್ರರಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಹಿರಿಯ ಶರಣರಿಗೂ ಹಾಗೂ ಅಬ್ಬಾಸಲಿ ತಾತನವರಿಗೂ ಎಲ್ಲರಿಗೂ ಸನ್ಮಾನಿಸಿ ಅಭಿನಂದನೆಯನ್ನು ಹೇಳ್ತಾ ಇದ್ದೇವೆ.